M D H Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
M D H M D H.
ರಾಜ್ಯ ರಾಜಕೀಯದಲ್ಲಿ ಇವತ್ತು ಆಡಿಯೋ ಒಂದು ಸಂಚಲನ ಮೂಡಿಸಿದೆ. ಈ ಆಡಿಯೋ ಸರ್ಕಾರವನ್ನೇ ಇಕ್ಕಟ್ಟಿಗೆ ಸಿಕ್ಕಾಕ್ಸಿದೆ. ಆಡಳಿತ ಪಕ್ಷದ ಶಾಸಕರೇ ವಸತಿ ಇಲಾಖೆಯಲ್ಲಿ ನಡೆದಿದೆ ಎನ್ನಲಾದ ಲಂಚ ಬಾಕತನವನ್ನ ಪ್ರಶ್ನಿಸಿದ್ದಾರೆ ಆಡಳಿತ ಪಕ್ಷದ ಶಾಸಕರೇ. ಸರ್ಕಾರದ ಯೋಜನೆಯ ಸೂರು ಪಡೆಯೋದಕ್ಕೆ ಬಡವರು ಲಂಚ ಕೊಡಬೇಕಾದಂತ ಸ್ಥಿತಿ ಬಂದಿದೆ ಅನ್ನುವಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಹಾಗಾದ್ರೆ ಏನಿದು ಆಡಿಯೋ? ಶಾಸಕರು ಮಾತನಾಡಿರೋದೇನು? ಬನ್ನಿ, ಅದಕ್ಕೆ ಸಂಬಂಧಪಟ್ಟಾಗಿನ ರಿಪೋರ್ಟ್ ಮೊದಲಿಗೆ ನೋಡ್ಕೊಂಬರೋಣ.
राजीव गांधी हाउसिंग कॉर्पोरेशन में जो लोग जाके पैसा देते हैं उनको घर घर मिला है। ये हो रहा है क्या? धंधा हो रहा है क्या? अपने सरकार को ऊपर इल्जाम कैसे लगाता हूँ? जो मेरा लेटर भेजा था वो नहीं हुआ, वो पैसा दे के लेके आए घर में। अब मैं हमारी इज्जत क्या रहेगा?
ಇವತ್ತು ಭ್ರಷ್ಟಾಚಾರ ಮುಗಿಲು ಮುಟ್ಟಿರ್ತಕ್ಕಂಥದ್ದು.
ಅದೇನು ಆಶ್ಚರ್ಯ ನಮಗೆ.
ಸ್ವಂತ ಮನೆ ಇರಬೇಕು ಅನ್ನೋದು ಪ್ರತಿಯೊಬ್ಬರ ಕನಸು. ನಮಗೊಂದು ಸೂರು, ನಮಗೋ ಜಾಗವೊಂದು ಇರಬೇಕು ಅನ್ನೋದು ಪ್ರತಿಯೊಬ್ಬರ ಆಸೆ. ಆದರೆ ದುಬಾರಿ ದುನಿಯಾದಲ್ಲಿ ಕನಸ ಕನಸಾಗಿಯೇ ಉಳಿದು ಬಿಡುತ್ತೆ. ಇಂಥವರಿಗಾಗಿಯೇ ಸರ್ಕಾರ ವಸತಿ ಯೋಜನೆಯಡಿ ಮನೆಗಳನ್ನ ಹಂಚಿಕೆ ಮಾಡುತ್ತೆ. ಆದರೆ ಮನೆ ಹಂಚಿಕೆಗೂ ಲಂಚ ಕೊಡಬೇಕು ಅಂದ್ರೆ ಸಾಮಾನ್ಯ ಜನರು ಎಲ್ಲಿಗೆ ಹೋಗಬೇಕು ಹೇಳಿ? ಹೌದು, ವಸತಿ ಯೋಜನೆಯ ಮನೆ ಹಂಚಿಕೆಗೆ ಹಣ ನೀಡಬೇಕಂತೆ. ಹಣ ಕೊಟ್ಟರಷ್ಟೇ ಸೂರು ಸಿಗುತ್ತಂತೆ. ಇಂತಹದ್ದೊಂದು ದಂಧೆ, ಇಂತಹದ್ದೊಂದು ಅವ್ಯವಹಾರ ಖುದ್ದು ಕಾಂಗ್ರೆಸ್ ಶಾಸಕರಿಂದಲೇ ಹೊರಬಿದ್ದಿದೆ.
राजीव गांधी हाउसिंग कॉर्पोरेशन में जो लोग जाके पैसा देते हैं उनको घर घर मिला है। ये हो रहा है क्या? धंधा हो रहा है क्या?
ಒಂಬೈನೂರ ಐವತ್ತು ಮನೆಗಳ ಹಂಚಿಕೆ ಗೋಲ್ಮಾಲ್, ಬಾಯ್ ಬಿಟ್ರೆ ಸರ್ಕಾರ ಗಡಗಡ. ಹಣ ಕೊಟ್ಟರಷ್ಟೇ ವಸತಿ ಯೋಜನೆಯ ಮನೆ ಹಂಚಿಕೆ. ವಸತಿ ಇಲಾಖೆಯಲ್ಲೇ ಭ್ರಷ್ಟಾಚಾರ, B R Patil audio bomb. Congress ಸರ್ಕಾರದ ವಿರುದ್ಧ ಮತ್ತೊಂದು ಭ್ರಷ್ಟಾಚಾರ ಆರೋಪದ ಬಾಂಬ್ ಸಿಡಿದಿದೆ. ಈ ಆರೋಪ ಮಾಡ್ತಿರೋದು ಬಿಜೆಪಿಯೂ ಅಲ್ಲ, ಜೆಡಿಎಸ್ ಅಲ್ಲ. ಬದಲಿಗೆ ವಸತಿ ಇಲಾಖೆ ಮೇಲೆ ಆರೋಪ ಮಾಡ್ತಿರೋದು ಆಡಳಿತ ಪಕ್ಷದ ಶಾಸಕರೇ. ಅದರಲ್ಲೂ ಸಿಎಂ ಸಿದ್ದರಾಮಯ್ಯಗೆ ಅತ್ಯಾಪ್ತರಾಗಿರೋ ಹಿರಿಯ ಶಾಸಕ B R Patil.
जी सरफराज, आप गलत मत समझो, ताज्जुब की बात है।
हाँ साहब, हाँ साहब, हाँ।
राजीव गांधी हाउसिंग कॉर्पोरेशन में जो लोग जाके पैसा देते हैं उनको घर घर मिला है।
ಕೇಳಿದ್ರಲ್ಲ, ಆಳಂದ ಕಾಂಗ್ರೆಸ್ ಶಾಸಕ ಬಿ ಆರ್ ಪಾಟೀಲ್ ರದ್ದು ಎನ್ನಲಾದ ಈ ಧ್ವನಿ ಮತ್ತು ವಸತಿ ಸಚಿವ ಜಮೀರ್ ಆಪ್ತ ಸರ್ಫರಾಜ್ ಮಾತನಾಡಿದ್ದಾರೆ ಎನ್ನಲಾದ ಈ ಆಡಿಯೋ ಇವತ್ತು ರಾಜ್ಯ ರಾಜಕೀಯದಲ್ಲಿ ಸಂಚಲನ ಎಬ್ಬಿಸಿದೆ. ಸರ್ಫರಾಜ್ಗೆ ಕರೆ ಮಾಡಿದ್ದ ಬಿ ಆರ್ ಪಾಟೀಲ್ ರಾಜೀವ್ ಗಾಂಧಿ ವಸತಿ ಯೋಜನೆಯಲ್ಲಿ ಹಣ ಕೊಟ್ಟವರಿಗೆ ಮನೆ ಹಂಚಿಕೆ ಮಾಡಲಾಗ್ತಿದ್ಯಾ ಅಂತ ಪ್ರಶ್ನಿಸಿದ್ದಾರೆ.
ಆದ್ರೆ ಇದನ್ನ ಸರ್ಫರಾಜ್ ತಳ್ಳಿ ಹಾಕಿದ್ದಾರೆ.
मैं लास्ट टाइम आपको बताया और कौन सा D G M action will take action sir immediately.
नहीं नहीं
We have not done like that sir. I mean if they have done like that we will will send them behind bar sir. नहीं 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 सर, ऐसा हो ही नहीं सकता सर, क्योंकि घर ही नहीं है तो देंगे कहां से सर?
ಮನೆಯೇ ಇಲ್ಲ, ಇನ್ನೂ ದುಡ್ಡು ಪಡೆದ ಎಲ್ಲಿಂದ ಕೊಡೋದು ಅಂತ ಸರ್ಫರಾಜ್ ಆಡಿಯೋದಲ್ಲಿ ಹೇಳಿದ್ದಾರೆ. ಇಷ್ಟಾಗ್ತಾ ಇದ್ದಂತೆ ಶಾಸಕ ಬಿ ಆರ್ ಪಾಟೀಲ್ ಎಲ್ಲೆಲ್ಲಿ ಎಷ್ಟೆಷ್ಟು ಮನೆ ಎಷ್ಟೆಷ್ಟು ದುಡ್ಡು ಪಡೆಯಲಾಗಿದೆ ಅನ್ನೋದನ್ನ ವಿವರಿಸಿದ್ದಾರೆ. ಬರೋಬ್ಬರಿ ಒಂಬೈನೂರ ಐವತ್ತು ಮನೆಗಳ ಹಂಚಿಕೆಗೆ ಹಣ ಪಡೆಯಲಾಗಿದೆ ಅಂತ ಆರೋಪಿಸಿದ್ದಾರೆ.
मैं चेक करके दूँ?
प्लीज दो सर, मैं इमीडिएटली I take action. I वो जो भी घर है मैं आपको सैंक्शन कराने लगा हूँ हंड्रेड परसेंट सर।
सुनिए, मुन्नಳ್ಳಿ
हाँ हाँ
दो सौ मकान, दरगाह शिरूर एक सौ मकान, Gangapur B R B R Ambedkar दो सौ मकान, कौलगा में दो सौ, माडाल में ये एक सौ, फिर फिर एक सौ, टोटल जो है नाइन फिफ्टी।
दरगाह शिरूर okay, हाँ हम्म ओके सर, हाँ Nine fifty houses मैं अभी चेक करके बोलता हूँ सर आपको।
हाँ, क्या चेक करते मैं मुंह खोले तो सरकार हिलेगा।
हाँ सर।
ನಾನು ಬಾಯಿ ಬಿಟ್ರೆ ಸರ್ಕಾರವೇ ಅಲುಗಾಡುತ್ತೆ ಅಂತ ಬಿ ಆರ್ ಪಾಟೀಲ್ ಗುಡುಗಿರೋದು ಆಡಿಯೋದಲ್ಲಿದೆ. ಸದ್ಯ ಸಿಎಂ ಭೇಟಿಯಾಗಲು ಬಿ ಆರ್ ಪಾಟೀಲ್ ಮುಂದಾಗಿದ್ದಾರೆ. ಈ ಬಗ್ಗೆ ಸ್ಪಷ್ಟನೆ ಕೇಳಲು ಟಿವಿ ನೈನ್ ಕೂಡ ನಿರಂತರವಾಗಿ ಸಂಪರ್ಕಿಸಿತ್ತು. ಆದ್ರೆ ಬಿ ಆರ್ ಪಾಟೀಲ್ ಕೈಗೆ ಸಿಕ್ಕಿಲ್ಲ. ಫೋನ್ನಲ್ಲಿ ಮಾತನಾಡಿದ್ದು ಸತ್ಯ ಎಂದಿರೋ ಬಿ ಆರ್ ಪಾಟೀಲ್ ಸ್ಪಷ್ಟನೆ ನೀಡೋದಕ್ಕೆ ಮುಂದೆ ಬರ್ತಿಲ್ಲ. ಆಡಿಯೋ ಬಗ್ಗೆ ಟಿವಿ ನೈನ್ ಜೊತೆ ಮಾಹಿತಿ ಹಂಚಿಕೊಂಡಿರುವ ಜಮೀರ್ ಆಪ್ತ ಕಾರ್ಯದರ್ಶಿ ಸರ್ಫರಾಜ್, ನಿನ್ನೆ ಸಂಜೆ ಮಾತನಾಡಿರೋ ಆಡಿಯೋ ಎಲ್ಲೆಡೆ ವೈರಲ್ ಆಗಿದೆ. ಶಾಸಕರು ಏನೇ ಇದ್ರೂ ನನಗೆ ನೇರವಾಗಿ ಹೇಳಬಹುದಿತ್ತು, ಆದ್ರೆ ಬಹಿರಂಗವಾಗಿ ಎಲ್ಲರ ಮುಂದೆ ಆಡಿಯೋ ಬಿಟ್ಟಿರೋದು ಎಷ್ಟು ಸರಿ ಅಂತ ಪ್ರಶ್ನಿಸಿದ್ದಾರೆ. ಆಡಿಯೋ ಬ್ಲಾಸ್ಟ್ ಆಗ್ತಿದ್ದಂತೆ ಬಿಜೆಪಿಗೆ ಸಿಕ್ತ ಮತ್ತೊಂದು ಅಸ್ತ್ರ. ಆಡಿಯೋ ಬ್ಲಾಸ್ಟ್ ಆಗ್ತಿದ್ದಂತೆ ವಿಪಕ್ಷಕ್ಕೆ ಅಸ್ತ್ರ ಸಿಕ್ಕಿದಂತಾಗಿದೆ. ಜಮೀರ್ ರಾಜೀನಾಮೆಗೆ ಆಗ್ರಹಿಸಿ ಅಶೋಕ್ ಟ್ವೀಟ್ ಮಾಡಿದ್ರೆ ಸರ್ಕಾರದ ವಿರುದ್ಧ ನಾಯಕರು ಗುಡುಗಿದ್ದಾರೆ.
ಬಿ ಆರ್ ಪಾಟೀಲ್ ಮತ್ತು ಸ್ವಲ್ಪ
ಆಶ್ಚರ್ಯವ ನಿಮಗೆ ಅಂತ ಕೇಳ್ತೀನಿ.
ಸರ್ಕಾರದವ್ರು ಎಷ್ಟು
ನಡೀತಾ ಇದೆ, ಅದರ ನಿರಂತರವಾಗಿ ನಡೀತಾ ಇದೆ. ಪರ್ಸೆಂಟೇಜ್ಗಳು, ಸೈಟ್ಗಳು ಕೊಡಬೇಕಾದ್ರೆ, ದುಡ್ಡು ಕೊಡಬೇಕಾದ್ರೆ ಎಲ್ಲ ರೀತಿಯಲ್ಲೂ ಪರ್ಸೆಂಟೇಜ್ ಎಲ್ಲ ಇಲಾಖೆಯಲ್ಲೂ ನಡೀತಾ ಇದೆ.
ಬಡವರು.
ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಅವರು ಕೇಂದ್ರದ ಹೈಕಮಾಂಡ್ಗೆ ಒಂದು ಎ ಟಿ ಎಂ ಆಗಿ ಪರಿವರ್ತನೆ ಮಾಡಬೇಕು ಕರ್ನಾಟಕವನ್ನ. ಇವತ್ತು ಭ್ರಷ್ಟಾಚಾರ ಮುಗಿಲು ಮುಟ್ಟಿರ್ತಕ್ಕಂಥದ್ದು. ಇದು ಹಂಡ್ರೆಡ್ ಪರ್ಸೆಂಟ್ ಭ್ರಷ್ಟಾಚಾರದ ಸರ್ಕಾರ ಅಂತೇಳಿ ಜನಸಾಮಾನ್ಯರು ಮಾತನಾಡ್ತಾ ಇದ್ದಾರೆ.
ಬಿ ಆರ್ ಪಾಟೀಲ್ ಹೇಳಿರುವಂಥದ್ದು ನೂರಕ್ಕೆ ನೂರು ಸತ್ಯ. ನಾನು ಅದನ್ನೇ ಈಗ ನಿಮ್ಗೆ ಹೇಳಿದ್ದು, ಹಣ ಕೊಡದೆ ದುಡ್ಡು ಕೊಡದೆ ಯಾವುದೇ ಕೆಲಸ ಆಗೋದಿಲ್ಲ ಅನ್ನುವಂಥದ್ದು ಸಾಬೀತಾಗಿದೆ.
ಈಗ ಎಲ್ಲಾ ಮಂತ್ರಿಗಳು ದುಡ್ಡು ಮಾಡಕ್ ನಿಂತಾರ. ಬಿಜೆಪಿ ಫಾರ್ಟಿ ಪರ್ಸೆಂಟ್ ಎತ್ತಿದ್ರು, ಇವ್ರು ಸಿಕ್ಸ್ಟಿ ಪರ್ಸೆಂಟ್ ಬಂದಾರೆ. ನಾವು ಕಾಂಟ್ರಾಕ್ಟರ್ ಕೇಳ್ರಿ, ಉರ್ಲ್ ಹಾಕೊಳಕತ್ತಾರ ಪಾಪ.
ಈ ಕುರಿತು ಪ್ರತಿಕ್ರಿಯಿಸಿದ ಕೈ ನಾಯಕರು ತನಿಖೆ ಮಾಡೋಣ, ಎಲ್ಲವನ್ನು ಇಲಾಖೆ ಸಚಿವರು ನೋಡಿಕೊಳ್ತಾರೆ ಅಂತ ಹೇಳಿದ್ದಾರೆ. ಆದ್ರೆ ಡಿಕೆ ಈ ಬಗ್ಗೆ ನನಗೆ ಗೊತ್ತಿಲ್ಲ ಎಂದಿದ್ದಾರೆ.
ಇದ್ರ ಚ ತನಿಖೆ ಮಾಡ್ಬೋದು. ಅದ್ರಾಗ ಏನು ಅವ್ರು ಹೇಳಿದ್ದು ರೆಕಾರ್ಡ್ನಾಗ ಮಾತಾಡಲಿ, ಆಫ್ ರೆಕಾರ್ಡ್ ಮಾತಾಡಲಿ, ಈಗ ಏನು ಬಂದಿದೆ, ಸೊ ಸರ್ಕಾರ ತನಿಖೆ ಮಾಡಬೇಕಾಗತ್ತೆ, ಮಾಡೋಣ.
ಪಾಟೀಲರು ಯಾವ ಅರ್ಥದಲ್ಲಿ ಹೇಳಿದಾರೆ ಗೊತ್ತಿಲ್ಲ, ಅಥವಾ ಎಲ್ಲಿ ನಡೀತಾ ಇದೆ, ಯಾರು ಲಂಚ ಕೇಳಿದ್ದಾರೆ ಅದನ್ನು ಸ್ಪಷ್ಟವಾಗಿ ಅವರು ಮಾಧ್ಯಮದಲ್ಲಿ ಏನು ಹೇಳಿಲ್ಲ. ವೈಯಕ್ತಿಕವಾಗಿ ಅವರೇನಾದರೂ ಕೂಡ ಮಾತಾಡಿದರೆ ಅಥವಾ ಸಚಿವರಿಗೆ ತಿಳಿಸಿದರೆ ಒಳ್ಳೆಯದು.
ನನಗೆ ಗೊತ್ತಿಲ್ಲಪ್ಪ, ನಂಗೆ ಗೊತ್ತಿಲ್ಲ.
ವಸತಿ ಇಲಾಖೆ ಪಾತ್ರವಿಲ್ಲ ಎಂದ ವಸತಿ ಸಚಿವ ಜಮೀರ್. ಇಷ್ಟೆಲ್ಲ ಆಗ್ತಿದ್ದಂತೆ ಟಿವಿ ನೈನ್ಗೆ ಮಾಹಿತಿ ನೀಡಿದ ವಸತಿ ಸಚಿವ ಜಮೀರ್ ಆರೋಪವನ್ನ ತಳ್ಳಿ ಹಾಕಿದ್ದಾರೆ.
ನಾವು ಯಾವುದೇ ಹೊಸ ಮನೆ ಹಂಚಿಕೆ ಮಾಡ್ತಿಲ್ಲ. ಈ ಹಿಂದೆ ಹಂಚಿಕೆ ಮಾಡಲಾಗಿದ್ದ ಮನೆಗಳು ರದ್ದಾಗಿವೆ. ರದ್ದಾದ ಮನೆಗಳನ್ನ ಮರು ಹಂಚಿಕೆ ಮಾಡಲಾಗ್ತಿದೆ. ಇದು ಸ್ಥಳೀಯ ಪಂಚಾಯಿತಿ ಮಟ್ಟದಲ್ಲಿ ಆಗುವ ಪ್ರಕ್ರಿಯೆ. ಶಾಸಕರು ಪತ್ರ ಕೊಟ್ರೆ ಅಧಿಕಾರಿಗಳು ಕ್ರಮ ಕೈಗೊಳ್ತಾರೆ. ಇದರಲ್ಲಿ ವಸತಿ ಇಲಾಖೆ ಪಾತ್ರವೇನೂ ಇಲ್ಲ. ಸ್ಥಳೀಯ ಅಧಿಕಾರಿಗಳು ತಪ್ಪು ಮಾಡಿದ್ರೆ ಕ್ರಮ ಆಗುತ್ತೆ.
ಮುಜುಗರ ತಂದಿಟ್ಟ ಬಿಆರ್ ಪಾಟೀಲ್ ವರದಿ ಕೇಳಿದ ಹೈಕಮಾಂಡ್. ಬಿಆರ್ ಪಾಟೀಲ್ ಸರ್ಕಾರವನ್ನ ಮುಜುಗರಕ್ಕೀಡು ಮಾಡ್ತಿರೋದು ಇದೇ ಮೊದಲಲ್ಲ. ನಾಲ್ಕೈದು ಬಾರಿ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಿದ್ದಾರೆ. ಈಗ ವಸತಿ ಇಲಾಖೆಯ ಬ್ರಹ್ಮಾಂಡ ಭ್ರಷ್ಟಾಚಾರದ ಆಡಿಯೋ ವೈರಲ್ ಆಗಿದೆ. ಹೀಗೆ ಒಂದಾದ ಮೇಲೊಂದು ಮುಜುಗರ ಸರ್ಕಾರಕ್ಕೆ ಆಗ್ತಿದ್ದಂತೆ ಹೈಕಮಾಂಡ್ ಎಂಟ್ರಿಯಾಗಿದೆ. ಘಟನೆ ಬಗ್ಗೆ ಸಂಪೂರ್ಣ ವಿವರ ನೀಡುವಂತೆ ಸುರ್ಜೇವಾಲಾ ಸೂಚಿಸಿದ್ದಾರೆ. ನಾಯಕರ ಗಮನಕ್ಕೆ ತಾರದೆ ಆಡಿಯೋ ಹರಿಬಿಟ್ಟಿದ್ದಕ್ಕೆ ಬಿಆರ್ ಪಾಟೀಲ್ ಬಗ್ಗೆಯೂ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅದೇನೇ ಇರಲಿ, ನಿಜಕ್ಕೂ ಲಂಚ ಬಾಕತನ ನಡೆಯುತ್ತಿದೆಯಾ ಅನ್ನೋ ಬಗ್ಗೆ ತನಿಖೆ ಮಾಡಲೇಬೇಕಿದೆ. ಸರ್ಕಾರಿ ಕಚೇರಿಗಳಲ್ಲಿ ನಡೆಯುತ್ತಿರೋ ದಂಧೆಗೆ ಸರ್ಕಾರ ಕಡಿವಾಣ ಹಾಕಬೇಕಿದೆ. Prasanna Gaonkar, T V nine, Bengaluru.
ವಾಹ್, ಯಾಕೆ ಈಗ ಬಂತ ಸ್ವಾದ? ಖಂಡಿತ ಈಗ ಬಂತು ಅಸಲಿ ಸ್ವಾದ. M D H Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S M D H M D H.